ಒಂದೇ ಬೆಟ್ಟದಲ್ಲಿ 4 ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡುತ್ತೇನೆ. ಜೊತೆಗೆ ಈ ಬೆಟ್ಟದ ತುದಿಯಲ್ಲಿ ಕೋಟೆಯನ್ನು ನಿರ್ಮಿಸಲಾಗಿದೆ. ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇದು ಇರುವುದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನಗರದ ಒಳಗಡೆಗೆ. ಬಾದಾಮಿ ರೈಲ್ವೆ ನಿಲ್ದಾಣದಿಂದ 7ರಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಬಾದಾಮಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ 2ರಿಂದ 3 ಕಿಲೋಮೀಟರ್ ದೂರದಲ್ಲಿ ಇದೆ ಸ್ನೇಹಿತರೆ. ಈ ಬೆಟ್ಟದಲ್ಲಿರುವ ಮೊದಲನೇ ಗುಹಾಂತರ ದೇವಾಲಯ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಸ್ನೇಹಿತರೆ, ಮೊದಲನೇ ಗುಹಾಂತರದ ಪಶ್ಚಿಮದಲ್ಲಿ ನಟರಾಜನ ಕೆತ್ತನೆ ಇದೆ. 18 ಕೈಗಳನ್ನು ಹೊಂದಿದ ಶಿವನು ಕಮಲದ ಮೇಲೆ ನರ್ತಿಸುತ್ತಿದ್ದಾನೆ. ಶಿವನು ಮೇಲಿನೆರಡು ಕೈಗಳಲ್ಲಿ ಸರ್ಪವನ್ನು, ಉಳಿದ ಕೈಗಳಲ್ಲಿ ಡಮರು, ಜಪಮಣಿ, ಪಾಶ, ತ್ರಿಶೂಲ, ವೀಣೆ ಹಿಡಿದು ನರ್ತನ ಮಾಡುತ್ತಿದ್ದಾನೆ. ಜೊತೆಗೆ ಸುಂದರವಾದ ಕೇಶ ವಿನ್ಯಾಸ ಹೊಂದಿ ಹಸನ್ಮುಖಿಯಾಗಿರುವ ಶಿವನಾಗಿದ್ದಾನೆ. ತನ್ನ 18 ಕೈಗಳಿಂದ ಬೇರೆ ಬೇರೆಯಾದ ನಾಟ್ಯ ಭಂಗಿಗಳನ್ನು ನಾಟ್ಯ ಪ್ರೇಮಿಗಳಿಗೆ ತಿಳಿಸಿಕೊಟ್ಟಿರುತ್ತಾನೆ. ಇಲ್ಲಿ 3 ಭಾಗಗಳನ್ನು ಒಳಗೊಂಡಿದೆ. ಒಂದನೇದು ಗರ್ಭಗೃಹ, ಎರಡನೇದು ಸಭಾಮಂಟಪ, ಮೂರನೇದು ಮುಖಮಂಟಪ. ಈ 4 ಗುಹೆಯಲ್ಲಿ ಮುಖಮಂಟಪದಲ್ಲಿ ಮಾತ್ರ ಮೂರ್ತಿಗಳನ್ನು ಕೆತ್ತಲಾಗಿದೆ. ಸಭಾಮಂಟಪದಲ್ಲಿ ಯಾವುದೇ ಮೂರ್ತಿಗಳನ್ನು ಕೆತ್ತಲಿಲ್ಲ, ಏಕೆಂದರೆ ಅಲ್ಲಿ ಬೆಳಕಿನ ವ್ಯವಸ್ಥೆ ಹೆಚ್ಚಾಗಿ ಇರುವುದಿಲ್ಲ. ಮೊದಲನೆಯ ಗುಹಾಂತರ ದೇವಾಲಯದ ಮೇಲ್ಭಾಗದಲ್ಲಿರುವ ಅಖಂಡ ಬಂಡೆಯಲ್ಲಿ ಎರಡನೇ ಗುಹಾಂತರ ದೇವಾಲಯವನ್ನು ಅಂದಿನ ಕಾಲದಲ್ಲಿ ಕೊರೆದಿದ್ದಾರೆ. ಇವುಗಳು ಬಾದಾಮಿ ಚಾಲುಕ್ಯರ ಪರಧರ್ಮ ಸಹಿಷ್ಣುತೆ ಉಳ್ಳವರಾಗಿದ್ದರು. ಇವರ ಆಸ್ಥಾನದಲ್ಲಿ ಜೈನ, ಬೌದ್ಧ, ಶೈವ, ವೈಷ್ಣವ ಪಂಥಗಳಿದ್ದು ಆಗಿನ ಕಾಲದಲ್ಲಿ ಜೈನ ಹಾಗೂ ಬೌದ್ಧ ಸಂಚಾರಿ ಸನ್ಯಾಸಿಗಳು ತಮ್ಮ ವಾಸ್ತವ್ಯಕ್ಕಾಗಿ ರಾಜರ ಅರಮನೆಗಳನ್ನು ಹುಡುಕದೆ ತಮ್ಮ ಜಪ ತಪ ಸ್ನಾನಾದಿಗಳಿಗೆ ಅನುಕೂಲಕರವಾದ ನಿಸರ್ಗವಾದ ಮಡಿಲಲ್ಲಿರುವ ದೇವಾಲಯಗಳನ್ನು ಆಶ್ರಯಿಸುತ್ತಿದ್ದರು. ಅವರಿಗೆ ಈ ಗುಹಾಂತರ ದೇವಾಲಯಗಳೇ ವಸತಿ ಗೃಹಗಳಾಗಿದ್ದವು. ನೀವು ಎರಡನೇ ಗುಹಾಂತರ ದೇವಾಲಯದಲ್ಲಿ ಮಹಿಷಾಸುರ ಮರ್ದಿನಿಯನ್ನು ಕೆತ್ತಿ ನಿರ್ಮಿಸಲಾಗಿದೆ. ಇದು 18 ಕೈಗಳು 81 ಭಂಗಿಯಲ್ಲಿ ಇದೆ. ಮಹಿಷ ಅಂದರೆ ಕೋಣ, ಅಸುರ ಅಂದರೆ ರಾಕ್ಷಸ, ಮರ್ದಿನಿ ಅಂದರೆ ಸಂಹಾರ. ಈ ಕೋಣದ ರೂಪದಲ್ಲಿರುವ ಮಹಿಷಾಸುರ ರಾಕ್ಷಸನನ್ನು ಆದಿಶಕ್ತಿ ತನ್ನ ಆಯುಧ ಶೂಲದಿಂದ ಆ ರಾಕ್ಷಸನನ್ನು ಮರ್ದನ ಮಾಡುತ್ತಿರುವವಳು. ದೇವಿಯ ಬಲಕ್ಕೆ ನವಿಲ ಮೇಲೆ ಕುಳಿತ ಕಾರ್ತಿಕೇಯನಿರುವವನು. ಕಾರ್ತಿಕೇಯನ ಎದುರಿಗೆ ಗಣಪತಿಯ ಮೂರ್ತಿ ಇದೆ. ಈ ದೇವತೆಯನ್ನು ದುರ್ಗಿ, ಕಾಳಿಕಾ, ಅಂಬಿಕಾ, ಬನಶಂಕರಿ, ಚಂಡಿ ಚಾಮುಂಡಿ ಬೇರೆ ಬೇರೆ ಕಡೆಗಳಲ್ಲಿ ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಹಿಂದೆ ಮೈಸೂರಿಗೆ ಮಹಿಷಾಪುರ ಎಂದು ಕರೆಯುತ್ತಿದ್ದರು. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಮಹಿಷಾಸುರನ ಮೂರ್ತಿ ಇದೆ.
ಈ ಅಪೂರ್ವ ಶಿಲ್ಪವು 18 ಕೈಗಳನ್ನು ಹೊಂದಿ 81 ಬಗೆ ಬಗೆಯ ಭಂಗಿಗಳನ್ನು ಹೊಂದಿದೆ. ಇದೊಂದು ನಾಟ್ಯಶಾಸ್ತ್ರದ ಪುಸ್ತಕ ಎಂದರೂ ತಪ್ಪಾಗಲಾರದು. ಶಿವನಾಟ್ಯ ನೋಡಿ ಗಣೇಶ ಕೂಡ ಎದ್ದು ನಿಂತು ನರ್ತಿಸುತ್ತಿರುವವನು. ಅವರಿವರ ನೃತ್ಯಕ್ಕೆ ತಂಡು ಎಂಬ ಸಂಗೀತಗಾರನೊಬ್ಬ ತ್ರಿಪುಷ್ಕರ ವಾದ್ಯವನ್ನು ನುಡಿಸುತ್ತಿರುವವನು. ಆದ್ದರಿಂದ ಶಿವತಾಂಡವ ನೃತ್ಯವೆಂದು ಕರೆಯಲಾಗಿದೆ. ಪಕ್ಕದಲ್ಲಿ ನಂದಿಯ ತಲೆದೂಗುತ್ತಿರುವವನು. ಮೂರನೇ ಗುಹಾಂತರ ದೇವಾಲಯವನ್ನು ತೋರಿಸುತ್ತೇನೆ. ಇದನ್ನು ಕ್ರಿಸ್ತಶಕ 578ರಲ್ಲಿ ವಾಸ್ತುಶಿಲ್ಪದ ಪಿತಾಮಹನೆನಿಸಿಕೊಂಡ ಮುಗಳೇಶನು ಈ ಗುಹೆಯನ್ನು ಕೊರೆಸಿ ತನ್ನ ಅಣ್ಣನಾದ ಮೊದಲನೆಯ ಕೀರ್ತಿವರ್ಮನಿಗೆ 12 ವರ್ಷಗಳ ಆಳ್ವಿಕೆ ಮಾಡಿದ ನೆನಪಿಗಾಗಿ ಈ ಗುಹೆಯನ್ನು ಕಾಣಿಕೆಯಾಗಿ ನೀಡಿರುತ್ತಾನೆ. ಅಂತಹ ಗುಹೆಯ ಒಳಗಡೆ ಇರುವ ಮುಗಳೇಶನ ಶಾಸನದಿಂದ ತಿಳಿಯುತ್ತದೆ. ಶೈವ ಗುಹೆಯಂತ ಇದ್ದರೂ ಹೊರಕಟ್ಟೆಯಲ್ಲಿ LI ಆಕಾರವನ್ನು ಹೊಂದಿದೆ. ಶ್ರೀ ವಿಷ್ಣು ಆದಿಶೇಷನ ಮೇಲೆ ರಾಜಠೀವಿಯಿಂದ ಕುಳಿತಿರುವವನು. ಚಾಲುಕ್ಯ ಅರಸರು ಆಳ್ವಿಕೆ ಮಾಡುವ ಸಮಯದಲ್ಲಿ ತಮ್ಮ ಸಿಂಹಾಸನದ ಮೇಲೆ ಈ ರೀತಿಯಲ್ಲಿ ಕುಳಿತುಕೊಳ್ಳುತ್ತಿದ್ದರು ಅಂತ ತೋರಿಸಲಿಕ್ಕೆ ಈ ಮೂರ್ತಿ ಮುಖಾಂತರ ವ್ಯಕ್ತಪಡಿಸಿರುವವರು. ಆದಿಶೇಷನು ಶಂಖಚಕ್ರಧಾರಿಯಾಗಿರುವವನು ಮತ್ತು ತೋಳಂದಿ, ನಡುಪಟ್ಟಿ, ಕರ್ಣಕುಂಡಲ, ಮಣಿಖಚಿತ ಕಿರೀಟಗಳಿಂದ ಅಲಂಕೃತನಾಗಿರುವವನು. ವಿಷ್ಣುವಿನ ತಲೆಯ ಮೇಲೆ 5 ಎಡೆಯ ಆದಿಶೇಷನಿರುವವನು. ವಿಷ್ಣುವಿನ ವಾಹನ ಗರುಡ ಮತ್ತು ಮೊದಲನೇ ಹೆಂಡತಿ ಲಕ್ಷ್ಮಿ ಕುಳಿತಿರುವವಳು. ಮೊಗಶಾಲೆಯ ಮುಂದಿನ 6 ಕಂಬಗಳಲ್ಲಿ ಚಾಲುಕ್ಯ ಶಿಲ್ಪ ಸೌಂದರ್ಯ ಕಾಣುವಿರಿ. ಉಸುಕು ಬಂಡೆಗಳಿಂದ ಬಂದ ಈ ಚೆಲುವು ಅಂದಿನ ರೂವಾರಿಗಳ ಕಲಾ ಕೌಶಲ್ಯಕ್ಕೆ ಜೀವಂತ ಸಾಕ್ಷಿಯಾಗಿದೆ. ಇಲ್ಲಿ ಕೆತ್ತಿರುವ ಮದನಿಕ ವಿಗ್ರಹಗಳಲ್ಲಿ ರಸಿಕ ದಂಪತಿಗಳ ಮೂರ್ತಿಯಲ್ಲಿ ಜೀವಕಳೆ ಎದ್ದು ಕಾಣುತ್ತಿವೆ. ಪೂರ್ವದ ಕಂಬದ ಮೇಲೆ ಗಿಡದಡಿಯಲ್ಲಿ ನಿಂತ ರಸಿಕ ದಂಪತಿಗಳಿದ್ದಾರೆ. ಇವರ ತೋಳುಗಳು ಪರಸ್ಪರರನ್ನು ಬಳಸಿವೆ. ಸುಂದರಿಯ ನಿಲುವಿನಲ್ಲಿ ಮೋಹಕತೆ, ರಸಿಕತೆ ಎದ್ದು ಕಾಣುತ್ತದೆ. ಇವಳ ಕಿರಿಸೀರೆ ನೋಡುವವರ ಗಮನ ಸೆಳೆಯುತ್ತದೆ. ಇಲ್ಲಿನ ಕಂಬಗಳಲ್ಲಿ ರಸಿಕ ದಂಪತಿಗಳು ಮಾವಿನ ಮರದಡಿಯಲ್ಲಿ ನಿಂತಿರುವವರು ತನ್ನ ಪ್ರೇಯಸಿಯನ್ನು ಸಮಾಧಾನ ಮಾಡುವ ರೀತಿಯಲ್ಲಿ ತೋರಿಸಿದ್ದಾರೆ. ಅವಳ ನಡುಪಟ್ಟಿ ಸಡಿಲಗೊಂಡಿದೆ. ಆಧುನಿಕ ಸೀರೆಗಳನ್ನು ಉಟ್ಟುತ್ತಿದ್ದ ಕಸೂತಿಯ ಸೀರೆ ಧರಿಸಿದವಳು. ಅವಳು ತನ್ನ ಎಲ್ಲ ಕಾಲುಗಳಿಗೆ ಉಂಗುರ ಹಾಕಿಕೊಂಡಿರುವವಳು. ಸ್ನೇಹಿತರೆ, 4 ಗುಹಾಂತರ ದೇವಾಲಯಗಳು ಇದ್ದಾವೆ. ನೀವೇನಾದರೂ ಬಾದಾಮಿಗೆ ಹೋದಾಗ ಇವು 4 ಗುಹಾಂತರ ದೇವಾಲಯಗಳನ್ನು ನೋಡಿ. ಅದರ ಮೇಲೆ ಕಲ್ಲಿನ ಕೋಟೆ ಇದೆ. ಸದ್ಯಕ್ಕೆ ಕಲ್ಲಿನ ಕೋಟೆಗೆ ಮೇಲುಗಡೆ ಯಾರನ್ನೂ ಒಳಗಡೆ ಹೋಗಲು ಬಿಡುವುದಿಲ್ಲ ಸ್ನೇಹಿತರೆ. ನೀವೇನಾದರೂ ಹೋದರೆ 4 ಗುಹಾಂತರ ದೇವಾಲಯಗಳನ್ನು ನೋಡಬಹುದು. ಅದರ ಜೊತೆಗೆ ಬಂಡೆಯ ತುದಿಯಿಂದ ಅಕ್ಕ ತಂಗಿ ಕೊಳವು ಇದೆ ಮತ್ತು ಬಾದಾಮಿನೂ ಸಹ ನೀವು ನೋಡಬಹುದು ಸ್ನೇಹಿತರೆ. ಬಹಳ ಅದ್ಭುತವಾಗಿ ಕೆತ್ತಿದ್ದಾರೆ. ಅಂದಿನ ಕಾಲದಲ್ಲಿ ಒಂದು ಬಂಡೆಯಲ್ಲಿ ಗುಹಾಂತರ ದೇವಾಲಯಗಳನ್ನು ಕೆತ್ತೋದು ಅಂದರೆ ಸಾಮಾನ್ಯ ವಿಷಯವೇನಲ್ಲ. ಏಕೆಂದರೆ ಈ ಗುಹಾಂತರ ದೇವಾಲಯದಲ್ಲಿ ಯಾವುದೇ ರೀತಿ ಹೊರಗಿನ ಕಲ್ಲುಗಳನ್ನು ಉಪಯೋಗಿಸಿಲ್ಲ. ಎಲ್ಲ ಅಲ್ಲೇ ಸಿಗುವ ಗುಹೆ ಒಳಗೆ ಸಿಗುವ ಕಲ್ಲುಗಳಿಂದಲೇ ಕೆತ್ತಿದ್ದಾರೆ ಸ್ನೇಹಿತರೆ. ಇದು ಅಕ್ಕ ತಂಗಿ ಹೊಂಡ ಸ್ನೇಹಿತರೆ. ಇದು ನೀವು ಮೇಲಿಂದ ನೋಡಲು ಬಹಳ ಸೂಪರ್ ಆಗಿ ಸುಂದರವಾಗಿ ಕಾಣುತ್ತದೆ. ಇದು ಮಳೆಗಾಲದಲ್ಲಿ ಜಲಪಾತದಲ್ಲಿ ಧುಮುಕುತ್ತದೆ.